Hello everyone, welcome to our channel. ಇವತ್ತಿನ ವಿಡಿಯೋದಲ್ಲಿ ನಾನು ಮಿಷನ್ನಲ್ಲಿ ಪದೇ ಪದೇ ನಾವು ಸ್ಟಿಚಿಂಗ್ ಮಾಡುವಾಗ ಪದೇ ಪದೇ ದಾರ ಏನಕ್ಕೆ ಕಟ್ಟಾಗುತ್ತೆ, ಆ ಥರ ಕಟ್ಟಾಗೋದನ್ನು ನಾವು ಯಾವ ರೀತಿ ಆ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೇಕು ಅನ್ನೋದನ್ನು ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡೋಣ. ಫ್ರೆಂಡ್ಸ್, ಫಸ್ಟು ನಾವು ನಾವು ಸ್ಟಿಚ್ ಮಾಡೋಕ್ಕೆ ಮುಂಚೆ ಯಾವತ್ತು ಪ್ರತಿದಿನ ಯಾವತ್ತೇ ಆದರೂ ಕೂಡ ನಾವು ಸ್ಟಿಚಿಂಗ್ ಮಾಡೋದಕ್ಕೆ ಮುಂಚೆ ನಾವು ಮಿಷನ್ನ ಕ್ಲೀನ್ ಮಾಡ್ಕೋಬೇಕು. ಮೊದಲನೇದಾಗಿ ನೀವೆಷ್ಟು ಮಿಷನ್ನ ಕ್ಲೀನಾಗಿ ಇಟ್ಕೊತೀರ ಅಷ್ಟು ಸ್ಟಿಚಿಂಗ್ ಚೆನ್ನಾಗಿ ಬರುತ್ತೆ. ಪ್ರತಿದಿನ ನಾವು ಸಂಜೆ ಸ್ಟಿಚ್ ಆದಮೇಲೆ ಪ್ರತಿದಿನ ಆಯಿಲ್ ಹಾಕಿರಬೇಕು. ಬೆಳಗ್ಗೆ ಸ್ಟಿಚ್ ಮಾಡೋಕ್ಕೆ ಮುಂಚೆ ಕ್ಲೀನ್ ಮಾಡಿಕೊಂಡು ಆಮೇಲೆ ಸ್ಟಿಚಿಂಗ್ನ ಸ್ಟಾರ್ಟ್ ಮಾಡಿ. ಕಾಯಕವೇ ಕೈಲಾಸ ಅಂದರೆ ನಾವು ಯಾವ ಕೆಲಸನ ಮಾಡ್ತೀವಿ ಅದೇ ನಮಗೆ ದೇವರು, ನಮಗೆ ಊಟ ಕೊಡೋದು ಪ್ರತಿಯೊಂದು ಕೂಡ ಈ ಮಿಷನ್ನು ಅಂದರೆ ನಾವು ಮಾಡೋ ಕೆಲಸನೇ ನಮಗೆ ದೇವರಾಗಿರುತ್ತೆ. ಸೊ ನಾವು ಫಸ್ಟು ಇದನ್ನು ಕ್ಲೀನಾಗಿ ಒಂದು ಬಟ್ಟೆಯಿಂದ ಕ್ಲೀನ್ ಮಾಡಿಕೊಂಡು ಆಮೇಲೆ ಕೆಲಸನ ಒಂದು ಭಕ್ತಿಯಿಂದ ಒಂದು ನಮಸ್ಕಾರ ಹಾಕಿ ಕೆಲಸ ಎಲ್ಲ ಆರಾಮಾಗಿ ಚೆನ್ನಾಗಾಗಲಿ ಅಂತ ಬೇಡಿಕೊಂಡು ಕೆಲಸನ ಸ್ಟಾರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ಮೊದಲು ನಾನು ಇದಕ್ಕೆ ದಾರನ ಯಾವ ರೀತಿ ಹಾಕಬೇಕಂತ ತೋರಿಸ್ಕೊಡ್ತೀನಿ. ಮಿಷನ್ಗೆ ತುಂಬ ಜನಕ್ಕೆ ದಾರ ಹಾಕೋದು ಗೊತ್ತಿರಲ್ಲ, ಕಲ್ತಿದ್ರೂ ಕನ್ಫ್ಯೂಷನ್ಸ್ ಇರುತ್ತೆ. ನೋಡಿ, ನೀವು ಆದಷ್ಟು ಥ್ರೆಡ್ ತೊಗೊಳ್ಳುವಾಗ ಈ ಥರ ಪಾಲಿಸ್ಟರ್ ಥ್ರೆಡ್ಡೇ ತಗೊಳ್ಳಿ. ಸ್ಪೇಡ್ ಪಾಲಿ ಚೆನ್ನಾಗಿರುತ್ತೆ ಥ್ರೆಡ್, ಅದನ್ನೇ ತಗೊಳ್ಳಿ. ಕಾಟನ್ ಥ್ರೆಡ್ ತೊಗೊಬೇಡಿ, ಕಾಟನ್ ಥ್ರೆಡ್ ತೊಗೊಂಡ್ರೆ ಪದೇ ಪದೇ ಕಟ್ಟಾಗುತ್ತೆ. ಈ ಥರ ಇಲ್ಲಿಗೆ ಹಾಕಿ ಇಲ್ಲಿ ಹಾಕೋಬೇಕು ನಾವು ದಾರನ, ಮತ್ತು ಇದರೊಳಗಡೆ ಸೇರಿಸ್ಕೊಳ್ಳಿ. ಮತ್ತು ಇಲ್ಲ ಒಂದು ಇಲ್ಲೊಂದು ಈ ಥರ ಬರುತ್ತೆ. ನನ್ನ ಮಿಷಿನಲ್ಲಿ ಅದು ಕಟ್ಟಾಗ್ಬಿಟ್ಟಿದೆ, ಏಕೆಂದರೆ ನಂದು ಆಲ್ರೆಡಿ ತುಂಬ ಹಳೆ ಮಿಷನು, ಸೊ ಅಲ್ಲಿ ಕಟ್ಟಾಗಿದೆ. ಇಲ್ಲಿ ಸೇರಿಸ್ಕೊಂಡು ನಾವು ನೀಡಲ್ಗೆ ದಾರನ ಸೇರಿಸ್ಕೋಬೇಕು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ಕೊನೆ ತನಕ ನೋಡಿ. ನಿಮಗೆ ದಾರ ಏನಕ್ಕೆ ಕಟ್ಟಾಗುತ್ತೆ ಅನ್ನೋದನ್ನು ನಾನು ಕ್ಲಿಯರಾಗಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಫಸ್ಟು ನಮಗೆ ದಾರ ಏನಕ್ಕೆ ಕಟ್ಟಾಗುತ್ತೆ ಅಂದರೆ ಮೇಯ್ನಾಗಿ ನೀಡಲು, ನಾವು ನೀಡಲ್ನ ಯಾವ ರೀತಿ ಹಾಕಿರ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್. ನಾನಿಲ್ಲಿ ಒಂದು ಎಕ್ಸ್ಟ್ರಾ ನೀಡಲಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಈ ನೀಡಲಲ್ಲಿ ಒಂದು ಸೈಡು ಫ್ಲಾಟ್ ಇರುತ್ತೆ, ಇನ್ನೊಂದು ಸೈಡು ನೋಡಿ ಇಲ್ಲಿ ಸ್ವಲ್ಪ ಅಪ್ ಆ್ಯಂಡ್ ಡೌನ್ ಇರುತ್ತೆ. ಈ ನೀಡಲ್ನ ನಾವು ಫ್ಲ್ಯಾಟ್ ಇರುತ್ತಲ್ಲ, ಈ ಫ್ಲ್ಯಾಟ್ ಇರೋ ಸೈಡು ಲೆಫ್ಟ್ ಸೈಡ್ಗೆ ಬರಬೇಕು. ನಾವು ಕೂತಿದ್ದೀವಲ್ಲ, ನಮ್ಮ ಲೆಫ್ಟ್ ಸೈಡ್ಗೆ ಫ್ಲ್ಯಾಟ್ ಇರೋ ಬರಬೇಕು. ಅಪ್ ಆ್ಯಂಡ್ ಡೌನ್ ಇರೋದು ನಮ್ಮ ರೈಟ್ ಸೈಡ್ಗೆ ಬರೋ ಥರ ನೀಡಲ್ನ ಹಾಕೋಬೇಕಾಗುತ್ತೆ.
ಮತ್ತು ನಾವು ಹಾಕಿರೋ ನೀಡಲ್ಲು ಈ ಮೂತಿ ಇದೆಯಲ್ಲ, ಇದು ಶಾರ್ಪಾಗಿಡಬೇಕು, ಫುಲ್ ಶಾರ್ಪ್ ಇರಬೇಕು. ನಾವು ಈ ಥರ ಟಚ್ ಮಾಡಿಕೊಂಡ್ರೆ ನೋಡಿ ಇಲ್ಲಿ ತರಿ ತರಿ ಥರ ನಮ್ಮ ಸ್ಕಿನ್ ಕಿತ್ತೋಗುತ್ತೆ. ಇದು ನೋಡಿ ಯಾವ ಥರ ಫೀಲ್ ಆಗಿ ನಿಮಗೆ ಫೀಲ್ ಆಗುತ್ತೆ ಇದು ನಿಂಗೆ ಟಚ್ ಮಾಡಿದ್ರೆ ಕಿತ್ತೋಗ್ತಾ ಇದೆ. ಯಾಕೆಂದರೆ ಇದು ಶಾರ್ಪ್ನೆಸ್ ಹೋಗಿದೆ, ಮೂತಿ ಹೋಗಿದೆ. ಈ ಥರ ನೀಡಲ್ನ ಯಾವತ್ತೂ ಹಾಕೋಬೇಡಿ, ಫುಲ್ಲು ಶಾರ್ಪಾಗಿರಬೇಕು. ಈ ಪಾಯಿಂಟು ನೀಡಲ್ ಪಾಯಿಂಟ್ ಯಾವ ಕಾರಣಕ್ಕೂ ಹೋಗಿರಬಾರ್ದು. ನಾವು ಈ ಥರ ಚುಚ್ಕೊಂಡ್ರೆ ಫುಲ್ ಶಾರ್ಪಾಗಿರಬೇಕು. ಆ ಥರ ನೀಡಲ್ನ ನೀವು ಯೂಸ್ ಮಾಡಿ. ಪಾಯಿಂಟ್ ಹೋಗಿದರೆ ನೀಡಲ್ನ ಫಸ್ಟು ರಿಮೂವ್ ಮಾಡಿ, ಅದರಿಂದನೇ ನೀ ಥ್ರೆಡ್ಡು ಕಟ್ಟಾಗ್ತಾ ಇರುತ್ತೆ. ಅದು ನಮಗೆ ಮೇಯ್ನ್ ರೀಸನ್ನು, ನೀಡಲ್ಲು ಪಾಯಿಂಟ್ ಹೋಗಿದ್ರೆ ಥ್ರೆಡ್ ಕಟ್ ಆಗುತ್ತೆ. ನಮ್ಮ ನೀಡಲ್ ನೋಡಿ ತುಂಬ ಮೇಲೂ ಇರಬಾರ್ದು, ಕೆಳಗಡೆ ಇರಬಾರ್ದು. ಕರೆಕ್ಟಾಗಿ ಇದನ್ನು ಫಿಟ್ ಮಾಡ್ಕೊಳ್ಳಿ. ನೀವು ಇದು ಫಿಕ್ಸ್ ಮಾಡುವಾಗ ಕರೆಕ್ಟಾಗಿ ಫಿಕ್ಸ್ ಆಗಿರಬೇಕು ನೀಡಲ್ಲು. ಈ ಟೆನ್ಷನ್ ಬಾರ್ ಈ ಥರ ಮೇಲಿದ್ದಾಗ ನಾವು ಈ ಬೆರಳಿಟ್ರೆ ನೋಡಿ ಕರೆಕ್ಟಾಗಿ ಇಷ್ಟಕ್ಕೆ ಬರಬೇಕು. ಈ ಥರ ನೀಡಲ್ನ ಫಿಕ್ಸ್ ಮಾಡಿಕೊಂಡ್ರೆ ನಮಗೆ ದಾರ ಯಾವುದೇ ಕಾರಣಕ್ಕೂ ಕಟ್ಟಾಗೋದಿಲ್ಲ. ಇದು ಓಕೆ, ಇದು ಸರಿ ಇದೆ. ಇವಾಗಲೂ ಥ್ರೆಡ್ ಕಟ್ಟಾಗ್ತಾ ಇದೆ ಅಂದರೆ ನಾವು ನೋಡಿ ಇದು ಈ ರಿಂಗ್ ಇದೆಯಲ್ಲ, ಈ ರಿಂಗು ಫುಲ್ಲು ಟೈಟ್ ಆಗಿಬಿಟ್ಟಿರುತ್ತೆ ನೋಡಿ. ಇಲ್ಲಿ ಟೈಟ್ ಮಾಡ್ತಾಯಿದ್ದೀನಿ. ಟೈಟ್ ಮಾಡಿದಾಗ ನೋಡಿ ಎಳೆದ್ರೆ ಫೋರ್ಸಾಗಿ ಎಳಿಬೇಕು, ಥ್ರೆಡ್ ಬರ್ತಾನೆ ಇಲ್ಲ. ಆವಾಗ ಇಲ್ಲಿ ಟೈಟ್ ಇದ್ದರೆ ನಾವು ಇದನ್ನು ನೋಡಿ ಈ ಥರ ಲೂಸ್ ಮಾಡ್ತಾ ಮಾಡ್ತಾ ಥ್ರೆಡ್ಡ ಈ ಥರ ಎಳ್ಕೊಳ್ಳಿ. ಅವಾಗ ಅದು ಫೀಲ್ ಗೊತ್ತಾಗುತ್ತೆ ನಮಗೆ ಎಷ್ಟು ಲೂಸ್ ಬರ್ತಾಯಿದೆ ಅಂತ. ತುಂಬ ಲೂಸು ಆಗಬಾರ್ದು, ಮೀಡಿಯಮಾಗಿ. ಹಾಂ ನೋಡಿ ಇವಾಗ ಬರ್ತಿದೆಯಲ್ಲ, ಇಷ್ಟು ಬಂದರೆ ಸಾಕು. ಇಷ್ಟು ಲೂಸ್ ಬರೋ ಥರ ನೀವು ಇದನ್ನು ಕರೆಕ್ಟಾಗಿ ಸೆಟ್ ಮಾಡ್ಕೋಬೇಕಾಗುತ್ತೆ. ಇದು ಕರೆಕ್ಟಾಗಿ ಸೆಟ್ ಮಾಡ್ಕೊಳ್ಳಿ, ಅವಾಗ ನಿಮಗೆ ಥ್ರೆಡ್ಡು ಕಟ್ಟಾಗೋದಿಲ್ಲ. ಮೊದಲನೇದು ದಾರ ಚೆನ್ನಾಗಿರಬೇಕು, ಕಾಟನ್ ದಾರ ತೊಗೋಬೇಡಿ, ಪಾಲಿಸ್ಟರ್ ತೊಗೊಳ್ಳಿ. ಎರಡನೇದು ನೀಡಲ್ ಪಾಯಿಂಟ್ ಹೋಗಿರಬಾರ್ದು. ಮತ್ತು ನೀಡಲ್ನ ಕರೆಕ್ಟಾಗಿ ಉಲ್ಟಾ ಸೀದಾ ನೋಡಿಕೊಂಡು ಯಾವ ಸೈಡು ಕರೆಕ್ಟಾಗಿದೆ ಅದನ್ನು ಲೆಫ್ಟ್ಗೆ ಹಾಕ್ಕೊಳ್ಳಿ. ಮೂರನೇದು ಈ ರಿಂಗ್ನ ನಾವು ಕರೆಕ್ಟಾಗಿ ಈ ದಾರ ಸರಿಯಾಗಿ ಬರೋ ಥರ ಫಿಟ್ ಮಾಡ್ಕೋಬೇಕು. ಇದಿಷ್ಟು ಆದಮೇಲೂ ನಮಗೆ ದಾರ ಕಟ್ಟಾಗ್ತಿದೆ ಅಂದರೆ ನೋಡಿ ಕೇಸು, ಬಾಬಿನ್ ಕೇಸು. ಈ ಬಾಬಿನ್ ಕೇಸ್ಗೆ ನಾನು ಈ ದಾರನ ಹಾಕ್ಕೊತೀನಿ. ಇದನ್ನು ಈ ಥರ ಹಾಕಿದಾಗ ನೋಡಿಲಿ ಫುಲ್ಲು ಟೈಟಾಗಿದೆ, ಇದು ಕರೆಕ್ಟಾಗಿ ದಾರ ಬರ್ತಾ ಇಲ್ಲ. ಏನಕ್ಕೆ ಬರ್ತಾ ಇಲ್ಲ ಅಂದರೆ, ಒಂದು ನೀವು ಈ ಬಾಬಿನ್ಗೆ ದಾರನ ಕರೆಕ್ಟಾಗಿ ಸುತ್ತಿರೋದಿಲ್ಲ. ನೋಡಿ ಇಲ್ಲಿ ಕರೆಕ್ಟಾಗಿಲ್ಲ. ನಾವು ಬಾಬಿನ್ಗೆ ದಾರನ ಸುತ್ತಕೊಳ್ಳುವಾಗ ಒಂದೇ ಸಮನಾಗಿ ಟೈಟಾಗಿ ಸುತ್ಕೋಬೇಕಾಗುತ್ತೆ, ಎಲ್ಲೂ ಲೂಸ್ ಮಾಡಬೇಡಿ, ಅದು ಕೂಡ ಸ್ಟಿಚಿಂಗ್ ಕರೆಕ್ಟಾಗಿ ಬರೋದಿಲ್ಲ. ಬಾಬಿನ್ಗೆ ದಾರ ಕರೆಕ್ಟಾಗಿ ಸುತ್ಕೊಳ್ಳಿ.
ನೋಡಿ, ಇಲ್ಲಿ ನಾನು ಬೇರೆ ಬಾಬಿನ್ ಇದೆ, ಇದನ್ನು ಹಾಕಿ ತೋರಿಸ್ತೀನಿ. ನೋಡಿ ಎಷ್ಟು ಆರಾಮಾಗಿ ಬರ್ತಾ ಇದೆ ಇದು. ಈ ಥರ ಸರಿಯಾಗಿ ದಾರನ ಸುತ್ಕೊಳ್ಳಿ. ಈ ದಾರ ಸರಿ ಇದ್ದು ನಮಗೆ ಇಲ್ಲಿ ದಾರ ಸರಿಗೆ ಬರ್ತಾ ಇಲ್ಲ, ಟೈಟ್ ಆಗ್ತಾಯಿದೆ ಅಂದರೆ ಈ ಫಸ್ಟ್ ಒನ್ನು ಇದಿದೆಯಾ ನೋಡಿ ನಟ್ಟು, ಇದನ್ನು ಒಂದು ದಾರ ಒಂದೇ ಒಂದು ಇಷ್ಟೇ ಒಂದು ಪಾಯಿಂಟ್ ಲೂಸ್ ಮಾಡ್ಕೊಳ್ಳಿ ಅಷ್ಟೇ, ಜಾಸ್ತಿ ಲೂಸ್ ಮಾಡಬೇಡಿ. ಒಂದು ಪಾಯಿಂಟ್ ಲೂಸ್ ಮಾಡಿಕೊಂಡು ಎಳೆದು ನೋಡಿ, ಸರಿ ಬಂದರೆ ಓಕೆ, ಇವಾಗ ಕರೆಕ್ಟಾಗಿರುತ್ತೆ. ಇದನ್ನು ಮಿಷನ್ಗೆ ಹಾಕೋಬೇಕಾಗುತ್ತೆ. ಇಲ್ಲಿ ನಾವು ಸೆಟಲ್ಗೆ ಕೇಸ್ನ ಕರೆಕ್ಟಾಗಿ ಹಾಕ್ತೇ ಇದ್ರೂ ದಾರ ಕಟ್ಟಾಗುತ್ತೆ. ಇದಿಷ್ಟು ನಾಲ್ಕು ಪಾಯಿಂಟ್ ಆಯಿತು. ಇದಾದ ಮೇಲೂ ನಮಗೆ ಮತ್ತೆ ಇನ್ನೂ ದಾರ ಕಟ್ಟಾಗ್ತಾನೆ ಇದೆ, ಸರಿ ಬರ್ತಾಯಿಲ್ಲ ಅಂದರೆ ಅವಾಗ ಏನು ಮಾಡಬೇಕು ಅಂದರೆ ನೋಡಿ, ಈ ಹೆಡ್ ಮಿಷನ್ ಹೆಡ್ಡ ಮೇಲೆ ತೆಗೀರಿ. ತೆಗೆದು ನಾವಿಲ್ಲಿ ಈ ಸೆಟಲ್ ಇದೆಯಲ್ಲ ಇಲ್ಲಿ ಚೆಕ್ ಮಾಡ್ಕೋಬೇಕಾಗುತ್ತೆ. ಕೆಲವೊಂದು ಟೈಮು ಇಲ್ಲಿಗೆ ನಮಗೆ ದಾರ ಸಿಕ್ಕಾಕೊಂಡಿರುತ್ತೆ. ಇಲ್ಲಿ ದಾರ ಸಿಕ್ಕಾಕೊಂಡಾಗಲೂ ನಮಗೆ ಫುಲ್ ಮಿಷನ್ ಟೈಟ್ ಆಗಿಬಿಡುತ್ತೆ ಮತ್ತು ದಾರ ಕಟ್ ಕಟ್ಟಾಗುತ್ತೆ. ಇದನ್ನು ನೋಡ್ಕೊಳ್ಳಿ ಫ್ರೆಂಡ್ಸ್. ನಾನು ಇಲ್ಲಿ ಕೆಳಗಡೆ ಸೆಟಲ್ ಪಾರ್ಟ್ಗೆ ದಾರ ಸಿಕ್ಕಾಕೊಂಡಾಗ ಯಾವ ರೀತಿ ಇದನ್ನು ಬಿಚ್ಚಿ ರಿಮೂವ್ ಮಾಡಿ ಮತ್ತೆ ಕರೆಕ್ಟಾಗಿ ಟೈಮಿಂಗ್ ಸೆಟ್ ಮಾಡಬೇಕು ಅನ್ನೋದನ್ನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಅದರದ್ದು ಮೇಲ್ಗಡೆ ಐ ಕಾರ್ಡಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಂದು ಸಲ ಮಿಸ್ ಮಾಡದೆ ಚೆಕ್ ಮಾಡಿ ಫ್ರೆಂಡ್ಸ್. ಇದರಲ್ಲಿ ದಾರ ಸಿಕ್ಕಾಕೊಂಡಿದ್ರೆ ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ಥ್ರೆಡ್ ಕಟ್ ಆಗಲ್ಲ. ಇದಿಷ್ಟು ಪಾಯಿಂಟ್ನ ನೀವು ಕರೆಕ್ಟಾಗಿ ನೋಡಿಕೊಂಡು ಸ್ಟಿಚಿಂಗ್ನ ಮಾಡಿದ್ರೆ ನಿಮಗೆ ಥ್ರೆಡ್ ಕಟ್ ಅನ್ನೋದು ಆಗೋದಿಲ್ಲ, ಸ್ಟಿಚ್ ಕರೆಕ್ಟಾಗಿ ಬರುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕೆಳಗಡೆ ಕಾಣ್ತಾ ಇರೋ ಬೆಲ್ ಐಕನ್ನ ಟಚ್ ಮಾಡಿ. ಹಾಗೆ ಆಲ್ ಅಂತ ಇರುತ್ತೆ, ಅದನ್ನು ಟಚ್ ಮಾಡಿ. ಮತ್ತು ನೀವು ಮಿಷನ್ನ ನಿಮ್ಮ ಸ್ಟಿಚಿಂಗೆಲ್ಲ ಮುಗೀತಿದ್ದಂಗೆ ನೈಟು ಸ್ಟಿಚಿಂಗ್ ಮುಗಿಸಿ ಮಿಸ್ ಮಾಡದೆ ಆಯಿಲ್ ಹಾಕಿ. ಆಯಿಲ್ ಹಾಕೋದನ್ನೇ ಯಾವ ಕಾರಣಕ್ಕೂ ಮಿಸ್ ಮಾಡಬೇಡಿ. ನೋಡಿ, ನಾನು ಆಲ್ರೆಡಿ ಹಾಕಿದ್ದೀನಿ, ಸೊ ಈಗ ಹಾಕೋದಿಲ್ಲ. ಇಲ್ಲಿಗೆ ಆಯಿಲ್ ಹಾಕಬೇಕು. ಮತ್ತು ನಮಗೆ ಹೋಲ್ ನೋಡಿ ಎಲ್ಲೆಲ್ಲ ಆಯಿಲ್ ಪಾಯಿಂಟ್ ಕೊಟ್ಟಿದ್ದಾರೆ, ಇಲ್ಲಿ ಮಾರ್ಕೂ ಮಾಡಿದ್ದಾರೆ ಅವರು, ಆಯಿಲ್ ಅಂತ ಹೇಳಿ ಮಾರ್ಕ್ ಮಾಡಿದ್ದಾರೆ. ಇದಿಷ್ಟು ಹೋಲು ಇಲ್ಲೊಂದಿದೆ, ಮತ್ತು ಇಲ್ಲಿ ಇಲ್ಲೆರಡಿದೆ, ಮತ್ತು ಇಲ್ಲಿ ಕೆಳಗಡೆ ಒಂದು ಕೊಟ್ಟಿರ್ತಾರೆ, ಮತ್ತು ಇಲ್ಲಿ. ಇದಿಷ್ಟಕ್ಕೂ ನಾವು ಪ್ರತಿನಿತ್ಯ ಕರೆಕ್ಟಾಗಿ ಆಯಿಲ್ನ ಮಾಡಿಕೊಂಡ್ರೆ ಮಿಷನ್ ಟೈಟ್ ಆಗೋದಿಲ್ಲ ಮತ್ತು ಆರಾಮಾಗಿರುತ್ತೆ, ಸ್ಟಿಚಿಂಗು ಕ್ಲೀನಾಗಿ ಬರುತ್ತೆ. ಆಯಿಲ್ ಹಾಕೋದನ್ನು ಮಿಸ್ ಮಾಡಬೇಡಿ. ಪ್ರತಿನಿತ್ಯ ನೀವು ಸ್ಟಿಚಿಂಗ್ ಮಾಡಲಿ ಬಿಡಲಿ, ಮಿಷನ್ ಹಾಗೆ ಖಾಲಿ ಇದ್ದರೂ ಕೂಡ ನೀವು ಪ್ರತಿನಿತ್ಯ ಆಯಿಲ್ ಹಾಕೋದನ್ನು ಮಾತ್ರ ಮಿಸ್ ಮಾಡಬೇಡಿ. ನೀವು ಸ್ಟಿಚ್ ಮಾಡದೆ ಹೋದರೂ ಕೂಡ ಆಯಿಲ್ ಹಾಕ್ಕೊಂಡು ನೀಟಾಗಿ ಇಟ್ಕೊಂಡ್ರೆ ಮಿಷನ್ ತುಂಬ ವರ್ಷ ಬಾಳಿಕೆ ಬರುತ್ತೆ, ಹಾಳಾಗೋದಿಲ್ಲ ಮತ್ತು ಎಲ್ಲೂ ಮಿಷನ್ ಟೈಟ್ ಆಗೋದಿಲ್ಲ.
ಹಾಗೆ ಪ್ರತಿನಿತ್ಯ ಸ್ಟಿಚಿಂಗ್ನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ನೀವು ಈ ರೀತಿ ಕ್ಲೀನೆಲ್ಲ ಆದಮೇಲೆ ಯಾವುದಾದ್ರು ಒಂದು ವೇಸ್ಟ್ ಪೀಸಿಂದ ಫಸ್ಟು ಈ ಥರ ಒಂದು ರಫ್ಶಾಗಿ ಸ್ಟಿಚ್ನ ಮಾಡಿ ರಫಾಗಿ ಸ್ಟಿಚ್ ಮಾಡಿಕೊಂಡು ಮೊದಲು ಅದನ್ನ ಚೆಕ್ ಮಾಡ್ಕೊಳ್ಳಿ. ಸ್ಟಿಚ್ ಯಾವ ರೀತಿ ಇದೆ, ಕರೆಕ್ಟಾಗಿ ಬರ್ತಾ ಇದೆಯಾ ಇಲ್ವಾ ಅಂತ ಈ ಥರ ಚೆಕ್ ಮಾಡಿ ನೋಡಿಬಿಟ್ಟು ಆಮೇಲೆ ನಾವು ಮೇಯ್ನಾಗಿ ಏನು ಹೊಲಿಬೇಕು ಅದನ್ನು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಮೊದಲೇ ಈ ಥರ ರಫ್ ಸ್ಟಿಚ್ ಮಾಡ್ದೇ ಡೈರೆಕ್ಟಾಗಿ ಹೊಸ ಬಟ್ಟೆನ ಹೊಲಿಯೋದಕ್ಕೆ ಹೋಗಬೇಡಿ. ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ. ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ. ಮತ್ತೆ ಇನ್ನೊಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಸಿಗೋಣ. Thank you for watching.